ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ನಮ್ಮೊಂದಿಗೆ ಸೌಜನ್ಯ ಹೆಣ್ಣು ಮಗಳ ತಾಯಿಯು ಇದ್ದಾರೆ. ಅದೇ ರೀತಿ ಅವರ ಮಾವ ಅನಿಲ್ ಅವರು ಇದ್ದಾರೆ. ಇವತ್ತು ನಾವು ಬೆಳ್ತಂಗಡಿ ಠಾಣೆ ಹತ್ರ ಬಂದಿದ್ದೀವಿ. ಬಂದಿರೋ ಉದ್ದೇಶ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆಯನ್ನು ತನಿಖೆ ಆಗಬೇಕು, ಈ ಉದ್ದೇಶದಿಂದ ನಾವೊಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿರ್ತೀವಿ. ಆ ಹೋರಾಟಕ್ಕೆ ಮನವಿ ಮಾಡಿರೋದು ಅಥವಾ ಅನುಮತಿಯನ್ನು ಕೇಳಿರೋದು ಒಂದು ನೀತಿ ತಂಡದಿಂದ, ಎರಡು ಸೌಜನ್ಯ ತಾಯಿ. ಈ ಹೋರಾಟವು ಸೌಜನ್ಯ ಸಮಾಧಿ ಅಂದರೆ ಪಾಂಗಳ ಪಾಂಗಳ ಸಮಾಧಿಯಲ್ಲಿ ಒಂಬತ್ತು ಗಂಟೆ ಪ್ರಾರಂಭ ಮಾಡಿ ಹತ್ತು ಗಂಟೆಗೆ ಧರ್ಮಸ್ಥಳ ನೇತ್ರಾವತಿಯ ಪಕ್ಕದಲ್ಲಿರುವಂಥ ಮಣ್ಣಸಂಕ ಮಣ್ಣಸಂಕದಿಂದ ವಾಹನ ಜಾಥಾ ಮುಖಾಂತರವಾಗಿ ಉಜಿರೆ ಮುಖಾಂತರ ಬೆಳ್ತಂಗಡಿ ತಾಲೂಕು ಕಚೇರಿಯ ಮುಂಭಾಗ ಅಂದರೆ ಮಿನಿ ವಿಧಾನಸೌಧ ಇಲ್ಲಿ ಬಂದು ಒಂದು ಸಭಾ ಕಾರ್ಯಕ್ರಮ ನಡೆಸಿ ಸರ್ಕಾರಕ್ಕೆ ಏನು ಈ ಸೌಜನ್ಯ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ವಿಷಯದಲ್ಲಿ ಕಾನೂನು ಉಲ್ಲಂಘನೆ ಮಾಡಿ, ನಿಯಮ ಉಲ್ಲಂಘನೆ ಮಾಡಿ ತನಿಖೆ ನಡೆಸಿ ಆರೋಪಿಯನ್ನು ಪತ್ತೆ ಹಚ್ಚದೆ ಸಂತೋಷ್ ರಾವನ್ನು, ನಿರಪರಾಧಿಯಾದ ಸಂತೋಷ್ ರಾವನ್ನು ಈ ಪ್ರಕರಣವನ್ನು ಅವನ ತಲೆ ಮೇಲೆ ಕಟ್ಟಿರುವ ವಿಷಯದಲ್ಲಿ ಸಂಬಂಧಿಸಿದಂತೆ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ತನಿಖೆ ನಡೆಸಲು ಒತ್ತಾಯ ಮಾಡುವ ಉದ್ದೇಶದಿಂದ ನಾವು ಈ ಒಂದು ಹೋರಾಟ ಮಾಡ್ತಾ ಇದ್ದೆ. ಆದರೆ ಈ ಹೋರಾಟವನ್ನು ಅತ್ಯುತ್ತ ಕೆಲಸವನ್ನು ಏನೇ ಅತ್ಯಾಚಾರಿಗಳು ಗೊತ್ತಿರ್ಬೋದು, ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು, ಅತ್ಯಾಚಾರಿಗಳ ಕುಟುಂಬದವರು ಅತ್ಯುತ್ತ ಕೆಲಸವನ್ನು ಮಾಡಿದ್ದಾರೆ. ಅದು ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ನ್ಯಾಯಾಲಯಕ್ಕೆ ಹೋಗಿ ಏನು ಧರ್ಮಸ್ಥಳವನ್ನು ಒಡೆದಾಕಲು ಹುನ್ನಾರ ನಡೀತಾ ಇದೆ ಸೌಜನ್ಯ ಪರ ಹೋರಾಟಗಾರರು. ಬೆಳ್ತಂಗಡಿ ಕಡೆಯಿಂದ ಮಾರಿಗುಡಿ ಮಾರಿಗುಡಿ ದೇವಸ್ಥಾನ ಕಡೆಯಿಂದ ಅಣ್ಣಪ್ಪಟ್ಟ ಬೆಟ್ಟಕ್ಕೆ ಬರ್ತಾ ಇದ್ದಾರೆ, ದೇವಸ್ಥಾನ ನುಗ್ಲಿಕ್ಕೆ ಬರ್ತಾ ಇದ್ದಾರೆ ಎಂಬ ಸುಳ್ಳು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ತಿಳಿಸಿ ಅದರ ಮುಖಾಂತರವಾಗಿ ನ್ಯಾಯಾಲಯದಿಂದ ನಮ್ಮ ಹೋರಾಟಕ್ಕೆ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಈ ವಿಷಯದಲ್ಲಿ ನಾವು ಯಾವುದೇ ರೀತಿಯಲ್ಲೂ ಧರ್ಮಸ್ಥಳ ಕಡೆ ನಮ್ಮ ಯಾತ್ರೆಯನ್ನು ಹೇಳಿಲ್ಲ. ನಮ್ಮ ಎಲ್ಲ ಸ್ಟೇಟ್ಮೆಂಟಲ್ಲೂ ಎಲ್ಲ ಪತ್ರಗಳಲ್ಲೂ ಇರೋದು ಸೌಜನ್ಯ ಮನೆಯಿಂದ ಬೆಳ್ತಂಗಡಿ ಕಡೆ. ಯಾವುದೇ ದೇವಸ್ಥಾನಕ್ಕೂ ಇಲ್ಲ ಧರ್ಮಸ್ಥಳ ದೇವಸ್ಥಾನಕ್ಕೂ ನಾವು ನುಗ್ತೀವಿ ಹೊಡಿತೀವಿ ಅಂತ ನಾವು ಹೇಳಿಲ್ಲ. ಆದರೆ ಇದನ್ನು ಧರ್ಮಸ್ಥಳದ ಈ ಅತ್ಯಾಚಾರಿಗಳು, ಪ್ರಭಾವಿ ವ್ಯಕ್ತಿಗಳ ಸಂಘದವರು, ಅತ್ಯಾಚಾರಿಗಳು ಸೇರಿ ಮೊಬೈಲ್ ಮುಖಾಂತರವಾಗಿ, ವಾಟ್ಸಪ್ ಮೊಬೈಲ್ ಮುಖಾಂತರವಾಗಿ ಸಂದೇಶವನ್ನು ಆ ಕಡೆ ಕಳಿಸಿ ಅದರ ಏನೋ ಒಂದು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಒದಗಿಸಿ ಅದರ ಮುಖಾಂತರವಾಗಿ ನಮ್ಮ ಈ ಹೋರಾಟವನ್ನು ಹತ್ತಿಕ್ಕೋ ಕೆಲಸವನ್ನು ಮಾಡಿರ್ತಾರೆ. ಇವಾಗ ಇದು ಕರ್ನಾಟಕ ರಾಜ್ಯದ ಜನತೆಗೆ ಇವತ್ತು ಗೊತ್ತಾಗಿರ್ಬೋದು, ಇವ ಪ್ರಭಾವಿ ವ್ಯಕ್ತಿಗಳೇ ಸೌಜನ್ಯ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿರೋದು, ಕೊಲೆ ಮಾಡಿರೋದು. ಅದೇ ರೀತಿಯಲ್ಲಿ ಅಲ್ಲಿ ಸಾವಿರಾರು ಕೊಲೆ ಆಗಿರೋದು ಸತ್ಯ. ಏನಾದರೂ ಈ ಹೋರಾಟ ದೊಡ್ಡ ರೀತಿಯಲ್ಲಿ ನಡೆದರೆ ಸರ್ಕಾರಕ್ಕೂ ಮುಜುಗರ ಆಗ್ಬೋದು. ಆ ಸರ್ಕಾರವು ಆ ಮಟ್ಟದಲ್ಲಿ ಬಂದು ಇದನ್ನು ತನಿಖೆ ಅಧಿಕಾರಿಗಳ ತನಿಖೆ ನಡೆಸಬೇಕಾಗತ್ತೆ, ಕಮಿಟಿನೂ ರಚನೆ ಮಾಡಬೇಕಾ ಒಂದು ಹಂತಕ್ಕೆ ಬರ್ಬೋದು. ಆ ಉದ್ದೇಶದಿಂದ ಭಯಬಿದ್ದು ಈ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿಯನ್ನು ನೀಡಿ ಅದರ ಮುಖಾಂತರವಾಗಿ ನಮ್ಮ ಹೋರಾಟವನ್ನು ಹತ್ತಿಕ್ಕುತ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆ ಸ್ಟೇಯನ್ನು ತೆಗೆಯುವ ಕೆಲಸವನ್ನು ನಮ್ಮ ಧನಂಜಯ ಸರ್ ತಂಡ, ವಕೀಲ ತಂಡ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಇವತ್ತೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಆ ಕಾಲಾವಕಾಶ, ಆ ಮಧ್ಯದಲ್ಲಿರೋ ಕಾಲಾವಕಾಶ ನಮಗೆ ಸಾಕಾಗ್ತಾಯಿಲ್ಲ, ಅದಕ್ಕೆ ನಮಗೆ ಬೇಡ ಅಂತ ಹೇಳಿದ್ವಿ. ಜನರಿಗೆ ಗೊತ್ತಾಗಬೇಕಿತ್ತು, ಜನರಿಗೆ ಗೊತ್ತಾಗಿದೆ ಇದು ನಮ್ಮ ಅಣ್ಣಪ್ಪ ಸ್ವಾಮಿ ಮಾಡ್ತಾ ಇರೋ ಕೆಲಸ ಇದು. ಜನರಿಗೆ ಯಾವ ರೀತಿಯಲ್ಲಿ ತಿಳಿಸ್ಬೇಕು ಅದನ್ನೆಲ್ಲ ತಿಳಿಸ್ಕೊಡೋ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಮಧ್ಯದಲ್ಲಿ ನಮ್ಮ ತಂಡದಿಂದ ವಟಾರದ್ದು ಮತ್ತು ಈ ಪೊಲೀಸು ಅನುಮತಿ ಕೇಳಿರುವಂಥ ಒಂದು ನಾನು ಹಾಗೂ ಸೌಜನ್ಯ ತಾಯಿ, ಇವರು ನಾವು ಯಾರಾದರೂ ಒಂದು ಯಾವುದೊಂದು ಸ್ಟೇಟ್ಮೆಂಟ್ ಕೊಡಬೇಕಿತ್ತು, ಹೇಳಿಕೆ ಕೊಡಬೇಕಿತ್ತು, ಇಲ್ಲವ ಯಾವುದೋ ಒಂದು ವಾಟ್ಸಪ್ ಜಾಲತಾಣ ಮುಖಾಂತರವಾಗಿ ಏನೋ ಬರೆದಾಕಬೇಕಿತ್ತು, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನ ನುಗ್ತಾ ಇದ್ದೀವಿ ಅಂತ. ಇದು ನಾವಿಬ್ಬರೂ ಮಾಡಿಲ್ಲ, ಅದೆಲ್ಲ ನಮ್ಮ ಒಟ್ಟಿಗಿರುವವರು ಮಾಡಿಲ್ಲ. ಅಂಥ ಸಂದರ್ಭದಲ್ಲಿ ಇವರು ಬೇರೆ ಯಾರಿಂದಲೋ ಒಂದು ಆ ಮಾಹಿತಿಯನ್ನು ಆ ಕಡೆಗೆ ರವಾನೆ ಮಾಡಿ ನಮ್ಮ ಹೆಸರಲ್ಲಿ ಈ ರೀತಿಯಲ್ಲಿ ಮಾಡಿರೋದು ಎಷ್ಟು ಸರಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದು ಎಲ್ಲ ನ್ಯಾಯಾಲಯಕ್ಕಾದರೂ ಇಂಥ ಒಂದು ವಿಷಯ ಬರುವಾಗ ಅದನ್ನು ಪೊಲೀಸ್ ಇಲಾಖೆಗೆ ತನಿಖೆ ಕೊಡಬೇಕಿತ್ತು. ಅದು ಯಾರು ಕಳಿಸಿರೋದು, ಸುಳ್ಳು ಮಾಹಿತಿ ನ್ಯಾಯಕ್ಕೆ ಕೊಟ್ಟಿರೋದಾ ಅಂತ. ಅದನ್ನು ಮಾಡಿಲ್ಲ. ಅಂದರೆ ಮಧ್ಯಂತರ ಒಂದು ಈ ಒಂದು ತಡೆಯಾಜ್ಞೆ ತಂದಿದ್ದಾರೆ, ಇದನ್ನು ಒಂದು ಒಂದಿಷ್ಟು ದಿನಕ್ಕೆ ನಿಲ್ಲಿಸಿ ಅದೇನಂತೆ ತಿಳಿದು ನಂತರ ನಿಮಗೆ ಅನುಮತಿ ಕೊಡ್ತೀವಂತ ಆ ರೀತಿಯಲ್ಲಿ ಮಧ್ಯಂತರ ಒಂದು ಆದೇಶವನ್ನು ನ್ಯಾಯಾಲಯ ಕೊಟ್ಟಿರುತ್ತೆ. ಇವ ನಾವು ಬೆಳ್ತಂಗಡಿ ಠಾಣೆ ಠಾಣೆಗೆ ಬಂದಿದ್ದೀವಿ. ಇವತ್ತು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಧನಕೀರ್ತಿ ಆರ್ಯ, ಅದು ಯಾರಂತ ಗೊತ್ತಿಲ್ಲ, ಧರ್ಮಸ್ಥಳ ಅವರಂತ ಹೇಳ್ತಾ ಇದ್ದಾರೆ. ಇವರು ಇವಾಗಲೇ ಈ ಒಂದು ವಿಷಯದಲ್ಲಿ ಇವರೇ ನ್ಯಾಯಾಲಯಕ್ಕೆ ಹೋಗಿ ಒಂದು ತಡೆಯಾಜ್ಞೆ ತಂದಿರೋದು. ಆ ತಡೆಯಾಜ್ಞೆ ಏನು ಉದ್ದೇಶಕ್ಕೆ ಯಾವಂತ ಗೊತ್ತಾಗಬೇಕು. ಈ ಸುಳ್ಳು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟಿರೋದು, ನಮ್ಮ ಇಷ್ಟೊಂದು ದೊಡ್ಡ ಹೋರಾಟವನ್ನು ಹತ್ತಿಕ್ಕೋ ಕೆಲಸವನ್ನು ಮಾಡಿರೋದು, ನಮ್ಮ ಸ್ವಾತಂತ್ರ್ಯವನ್ನೇ ಹತ್ತಿಕ್ಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಯಾರು ಧನಕೀರ್ತಿಯವರು ಆ ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿಯನ್ನು ಕೊಟ್ಟದಕ್ಕೆ ಅವರ ವಿರುದ್ಧವಾಗಿ ನಾವಿವತ್ತು ಠಾಣೆಗೆ ದೂರು ಕೊಟ್ಟಿದ್ದೀವಿ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಗಂಟೆ ಒಳಗೆ ಅವರನ್ನು ಕರೆಸಿ ಅವರ ಮೇಲೆ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳದೇ ಇದ್ದರೆ ನಾಳೆ ಹನ್ನೊಂದು ಗಂಟೆಯಿಂದ ನಾವಿಲ್ಲಿ ಈ ಠಾಣೆ ಮುಂದೆ, ಮಿನಿ ವಿಧಾನಸೌಧ ತಾಲೂಕು ಕಚೇರಿ ಮುಂದೆ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ನ್ಯಾಯಾಲಯಕ್ಕೂ ಸುಳ್ಳು ಮಾಹಿತಿಯನ್ನು ಕೊಟ್ಟಿರೋದು ಇವರು.
ಅವರ ಬೇಳೆಯನ್ನು ಬೇಯಿಸ್ತಾ ಇರೋದು. ದಿನಕೀರ್ತಿ ಯಾರು? ನಾವು ಅವರ ಹೆಸರೆತ್ತಿದ್ದೀವಾ? ಅವರ ಕುಟುಂಬದ ಹೆಸರನ್ನು ಎತ್ತಿದ್ದೀವಾ? ಅವರ ವಿಷಯವನ್ನು ಪ್ರಸ್ತಾವನೆ ಮಾಡಿದ್ದೀವಾ? ಯಾರ್ಯಾರೋ ದಾರಿಯಲ್ಲೇ ಹೋಗೋವರು ತಗೊಂಡು ಈ ಹೋರಾಟದಿಂದ ದೇವಸ್ಥಾನ ತೊಂದರೆ ಇದೆ ಅಂತ ಹೇಳಿದರೆ ಯಾವ ರೀತಿಯಲ್ಲಿ ಇದನ್ನು ನಮ್ಮ ಹೋರಾಟ ಹತ್ತಿಕ್ಕುತ್ತಾ ಇರೋದು? ಒಂದ ಇವ ನೋಡಿ, ನೇರವಾಗಿ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಸಂಬಂಧಿಸಿದ ಕಮಿಟಿಯವರು ಯಾರೋ ಕೊಡಬೇಕಿತ್ತು, ಇಲ್ಲ ದೇವಸ್ಥಾನ ಆಡಳಿತ ನಡೆಸ್ತಾ ಇರೋದು ಅದು ಯಾರು, ಅವರು ಹೋಗಬೇಕಿತ್ತು ನ್ಯಾಯಾಲಯಕ್ಕೆ. ಅವರು ಯಾರು ನ್ಯಾಯಾಲಯಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಹೋಗ್ತಾ ಇರೋದು ಯಾರ್ಯಾರು ಅನ್ಯರು ಹೋಗ್ತಾ ಇರೋದು. ಅದರಿಂದ ಇದನ್ನು ಆದಷ್ಟು ಬೇಗ ತನಿಖೆ ನಡೆಸಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲಾರೆ ಆರನೇ ತಾರೀಕು ನಮ್ಮ ಹೋರಾಟ ನಾವು ಇಲ್ಲೇ ಮುಂದುವರಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ನಾನು ಅನಿಲ್ ಕುಮಾರ್ ಅಂತರ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ನಾವು ಸೌಜನ್ಯ ಅನ್ನುವಂಥ ಅಮಾಯಕ ಹೆಣ್ಣು ಮಗುವಿನ ಅತ್ಯಾಚಾರ ಕೊಲೆ ಪ್ರಕರಣ ನಡೆದು ಆ ಒಂದು ಮೃತದೇಹ ಎಲ್ಲಿ ಸಿಕ್ಕಿತ್ತ ಮಣ್ಣಸಂಕ, ಧರ್ಮಸ್ಥಳ ಗ್ರಾಮದ ನೇತ್ರಾವತಿಯ ಸಮೀಪವಿರುವಂಥ ಮಣ್ಣಸಂಕದಿಂದ ಜಾಥಾ ಮತ್ತು ಬೆಳ್ತಂಗಡಿ ಮಿನಿ ವಿಧಾನಸೌಧದಲ್ಲಿ ಹಕ್ಕೊತ್ತಾಯ, ಬೃಹತ್ ಹಕ್ಕೊತ್ತಾಯ ಸಭೆ. ಈ ಹಕ್ಕೊತ್ತಾಯ ಸಭೆ ಯಾಕೆ ಮಾಡ್ತಾ ಇದ್ದೀವಿ ಅಂತ ಕೇಳಿದರೆ, ಎರಡು ಸಾವಿರದ ಇಪ್ಪತ್ತ ಮೂರು ಜೂನ್ ಹದಿನಾರನೇ ತಾರೀಕು ಮಾನ್ಯ ಸಿ ಬಿ ಐ ವಿಶೇಷ ನ್ಯಾಯಾಲಯ ಒಂದು ಆದೇಶವನ್ನು ನೀಡಿತ್ತು. ಈ ಪ ಈ ಒಂದು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಏನು ಘಟನೆಯ ಈ ಪ್ರಕರಣದಲ್ಲಿ ಸಮರ್ಪಕವಾದ ತನಿಖೆ ನಡೆಯದೆ ಹಳ್ಳ ಹಿಡಿಸುವಂಥ ಪ್ರಯತ್ನ ಆಗಿದೆ. ಅದಕ್ಕೋಸ್ಕರ ಆ ತನಿಖಾಧಿಕಾರಿಗಳನ್ನು ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ತನಿಖಾಧಿಕಾರಿಗಳನ್ನ ವಿಚಾರಣೆ ಮಾಡಬೇಕು ಮತ್ತು ಅವರಿಗೆ ನ್ಯಾಯ ಏನು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಆಗಬೇಕು ಅನ್ನುವಂಥದ್ದನ್ನು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಮಾಡಿತ್ತು. ಇನ್ ಮುಂಬರುವ ಜೂನಿಗೆ ಎರಡು ವರ್ಷ ಆಗ್ತಾ ಬಂತ್ ಬರ್ತಾ ಇದೆ. ಇವತ್ತಿನವರೆಗೂ ಕೂಡ ಸರ್ಕಾರ ಆ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡದೆ ಏನು ಮೀನಮೇಷ ತೋರಿಸುವಂಥ ಕೆಲಸ ಮಾಡ್ತಾ ಇತ್ತು. ಇದರಲ್ಲಿ ಈ ಈ ಒಂದು ಈ ರೀತಿ ಅಕ್ವಿಟಲ್ ಕಮಿಟಿ ರಚನೆ ಮಾಡದೇನೆ ಯಾಕೆ ಸರ್ಕಾರ ದ್ರೋಹ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿ ನಾವು ಒಂದು ಜಾಥಾ ಮತ್ತು ಬೃಹತ್ ಹಕ್ಕೊತ್ತಾಯ ಸಭೆಯನ್ನು ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಆಗಿತ್ತು. ಈಗಾಗಲೇ ಸಂಬಂಧಪಟ್ಟ ಇಲಾಖೆಯಿಂದ ತ ಬೆಳ್ತಂಗಡಿಯ ತಹಸೀಲ್ದಾರ್ ಅವರಿಂದ ಜಾಗದ ಪರ್ಮಿಷನನ್ನು ಪಡ್ಕೊಂಡು, ಅದೇ ರೀತಿ ಬೆಳ್ತಂಗಡಿಯಲ್ಲಿ ಎರಡು ಇನ್ಸ್ಪೆಕ್ಟರ್ಗಳಿದ್ದಾರೆ, ಎರಡು ಕಾರ್ಯವ್ಯಾಪ್ತಿಯಿಂದಲೂ ಕೂಡ ನಾವು ಪರ್ಮಿಷನ್ನ ಪಡ್ಕೊಂಡು, ಧರ್ಮಸ್ಥಳ ಗ್ರಾಮ ಪಂಚಾಯತಿಯಿಂದಲೂ ಪರ್ಮಿಷನ್ ಪಡ್ಕೊಂಡು ಕಾನೂನುಬದ್ಧವಾಗಿ ಕೋರ್ಟ್ ಏನು ನಿರ್ದೇಶನ ಕೊಟ್ಟಿದೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಅನ್ನುವಂಥ ಏನು ನಿರ್ದೇಶನ ಕೊಟ್ಟಿದೆ ಅದನ್ನು ಪಾಲನೆ ಮಾಡಿಕೊಂಡು, ಅಧಿಕಾರಿ ವರ್ಗ ಯಾವ ರೀತಿಯ ಮಾರ್ಗದರ್ಶನ ನೀಡಿದೆ ಅದನ್ನು ಪಾ ಪಾಲನೆ ಮಾಡಿಕೊಂಡು ಶಾಂತಿಯುತವಾಗಿ ನಮ್ಮ ಏನು ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟಿಸುವ ಅಂತ ಹಕ್ಕು ಸಂವಿಧಾನದಲ್ಲಿ ಕೊಟ್ಟಿದೆ, ಫಂಡಮೆಂಟಲ್ ರೈಟಲ್ಲಿ ಕೊಟ್ಟಿದೆ. ಆ ಒಂದು ರೈಟಿನಲ್ಲಿ ಕಾರ್ಯ ಏನು ನಮ್ಮ ಚೌಕಟ್ಟಿನಲ್ಲಿ, ಕಾನೂನು ಚೌಕಟ್ಟಿನಲ್ಲೇ ಈ ಒಂದು ಹೋರಾಟ ಮಾಡಬೇಕು ಅನ್ನುವಂಥ ಉದ್ದೇಶ ಆಗಿತ್ತು. ಆದರೆ ಇದನ್ನು ಹತ್ತಿಕ್ಕುವಂಥ ಕೆಲಸವನ್ನು ನಾವು ಯಾವತ್ತೂ ಘೋಷಣೆ ಮಾಡಿದ್ದ ಆ ಕ್ಷಣದಿಂದಲೇ ಮಾಡ್ತಾ ಬಂದಿದ್ದಾರೆ ಯಾರು ಅತ್ಯಾಚಾರಿಗಳ ಪರವಾಗಿ ನಿಂತಂಥ ವ್ಯಕ್ತಿಗಳು. ನಾವು ಒಂದು ಕಡೆಯಿಂದ ಪ್ರತಿ ಒಂದು ಮನ್ನಸಂಘದಿಂದ ದ ನೇತ್ರಾವತಿಯಿಂದ ಬೆಳ್ತಂಗಡಿಗೆ ಬರುವಂಥ ಸಂದರ್ಭದಲ್ಲಿ ಈ ಕಡೆಯಿಂದ ಮಾರಿಗುಡಿ, ಬೆಳ್ತಂಗಡಿಯ ಮಾರಿಗುಡಿಯಿಂದ ಧರ್ಮಸ್ಥಳಕ್ಕೆ ಹೋಗುವಂಥ ಒಂದು ಜಾಥಾ ಮಾಡಬೇಕು ಅಂತೇಳಿ ಎದುರಾಳಿಗಳು ಒಂದು ಪ್ರಯತ್ನ ಮಾಡ್ತಾರೆ. ಆದರೆ ನಾವು ಮುಂಚೆ ಪರ್ಮಿಷನ್ ಕೊಟ್ಟಂಥ ಸಂದರ್ಭ ಏನು ಇದಕ್ಕೆ ಪರ್ಮಿಷನ್ ಕೊಡಿ ಅಂತ ಲೆಟ್ರ್ ಕೊಟ್ಟ ಕಾರಣಕ್ಕಾಗಿ ನಮ್ಮ ಪರ್ಮಿಷನ್ ಲೆಟ್ರಿಗೆ ಪರ್ಮಿಷನ್ ಕೊಟ್ಟು ಅಧಿಕೃತವಾಗಿ ನಮಗೆಲ್ಲ ದಾಖಲೆಯನ್ನು ಸರ್ಕಾರ ಸಂಬಂಧಪಟ್ಟ ಸರ್ಕಾರದ ಇಲಾಖೆಗಳು ಕೊಟ್ಟಿದ್ದು. ಆದರೆ ಇದರಲ್ಲಿ ಈ ಮಧ್ಯದಲ್ಲಿ ಏನು ಮಾಡಿದ್ದಾರೆ ಅಂತ ಕೇಳಿದರೆ, ಈ ಒಂದು ಹೋರಾಟವನ್ನು ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ದುರುದ್ದೇಶಪೂರಿತವಾಗಿ ಈ ಒಂದು ಹೋರಾಟ ನಿಲ್ಲಿಸಬೇಕು ಅಂತ ನಾನಾ ರೀತಿಯ ಒಂದು ಪ್ರಯತ್ನಗಳನ್ನು ಮಾಡ್ತಾ ಬರ್ತಾರೆ. ಕಡೆಗೆ ಅವರು ಮಾಡಿದಂಥ ಒಂದು ಅಪ ಒಂದು ಪ್ರಚಾರ ಏನು ಅಂತ ಹೇಳಿದರೆ, ಅವರವರೇ ಸೇರಿಕೊಂಡು ಒಂದು ಅಪಪ್ರಚಾರ, ಅಂದರೆ ದೇವಸ್ಥಾನಕ್ಕೆ ನುಗ್ತೇವೆ ಮತ್ತು ಅಥವಾ ದೇವಸ್ಥಾನದ ಬಗ್ಗೆ ಪುಡಿ ಮಾಡ್ತೇವೆ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿದೆ ಅಂತ ಅವರೇ ಕ್ರಿಯೇಟ್ ಮಾಡಿ ಈ ಕೋರ್ಟಿಗೆ ಅದನ್ನು ತೋರಿಸಿ ಕೋರ್ಟಿಯ ಕೋರ್ಟನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಿ ಕೋರ್ಟಿನಿಂದ ತಡೆ ತರಿಸುವಂಥ ತರುವಂಥ ಕೆಲಸ ಮಾಡಿದ್ದಾರೆ. ನಾವು ಇವತ್ತು ಆಗ್ರಹ ಮಾಡ್ತಿರತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ನಾವು ನಿಜವಾಗಿಯೂ ಮಂಜುನಾಥನ ಭಕ್ತರು ಮತ್ತು ಅಣ್ಣಪ್ಪ ಸ್ವಾಮಿಯ ಭಕ್ತರು. ನಾವು ಇವತ್ತಿಗೂ ಕೂಡ ಆ ಪಾವಿತ್ರ್ಯತೆಯನ್ನು ಉಳಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡ್ತೇವೆ, ಮುಂದೆಯೂ ಮಾಡ್ತೇವೆ, ಮುಂದೆಯೂ ಅದಕ್ಕೆ ಗೌರವ ಕೊಡ್ತೇವೆ. ನಮ್ಮ ಉದ್ದೇಶ ಏನು ಅಂತ ಕೇಳಿದರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಹರಿಬಿಟ್ಟಂಥ ವ್ಯಕ್ತಿಗಳು ಯಾರು ಮತ್ತು ಇವರ ವಿರುದ್ಧ ತಕ್ಷಣವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಆ ಒಂದು ವೇಳೆ ಆ ದೇವಸ್ಥಾನದ ವಿರುದ್ಧವಾಗಿ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ರೆ ತಕ್ಷಣ ಅದನ್ನು ವಿಚಾರಣೆ ಮಾಡಿ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಒಂದು ವೇಳೆ ಅದು ಆ ರೀತಿಯ ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾದಲ್ಲಿ ಆ ಆ ರೀತಿಯ ಮೆಸೇಜ್ಗಳು ಹರಿದಾಡಿಲ್ಲ ಅನ್ನೋದಾದರೆ ಹೈಕೋರ್ಟಿನ ದಿಕ್ಕು ತಪ್ಪಿಸಿದಂತಹ ಧನಕೀರ್ತಿ ಆರಿಗನ ಮೇಲೆ ತಕ್ಷಣವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಉದ್ದೇಶ ನಮ್ಮದು ದೊಡ್ಡ ಮಟ್ಟದ ಒತ್ತಾಸೆ. ಯಾಕೆಂತ ಕೇಳಿದರೆ, ನಾವು ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ಸರ್ಕಾರದ ದಾಖ ಸರ್ಕಾರ ಸಂಬಂಧಪಟ್ಟ ದರ ಸರ್ಕಾರಿ ಅಧಿಕಾರಿಗಳ ಮುಖಾಂತರವಾಗಿ ಇದಕ್ಕೆ ಪರ್ಮಿಷನ್ ಅಂತ ತಗೊಂಡು ಕಾನೂನುಬದ್ಧವಾಗಿ ಶಾಂತಿಯುತ ಸ ಏನು ಕೋರ್ಟ್ ಹೇಳಿದೆ ಶಾಂತಿಯುತ ಹೋರಾಟ ಮಾಡಬೇಕು ಅಂತ ಅದೇ ಪ್ರಕಾರವಾಗಿ ನಾವು ಹೋರಾಟ ಮಾಡಿದ್ವಿ. ಎಲ್ಲೂ ಕೂಡ ದೇವಸ್ಥಾನದ ವಿರುದ್ಧ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಇದನ್ನು ದಿಕ್ಕು ತಪ್ಪಿಸಿ ಈ ಹೋರಾಟವನ್ನು ಆರನೇ ತಾರೀಕಿನ ಹೋರಾಟವನ್ನು ಯಾವುದೇ ಕಾರಣಕ್ಕೂ ನಡೀಲಿಕ್ಕೆ ಬಿಡಬಾರ್ದು ಅನ್ನೋಂಥ ದುರುದ್ದೇಶಪೂರ್ವಕವಾಗಿ ಸರ ಈ ಕೋರ್ಟಿಗೆ ದಿಕ್ಕು ತಪ್ಪಿಸಿ ನಮಗೆ ಇವತ್ತು ಸ್ಟೇ ತಂದಿದ್ದಾರೆ. ನಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಯಾರು ಒಂದು ವೇಳೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಅಂತಹ ಸುದ್ದಿಗಳನ್ನು ಹರಿಬಿಟ್ಟಿದ್ರೆ ಅವರನ್ನು ವಿಚಾರಣೆ ತಕ್ಷಣ ಅವರನ್ನು ವಿಚಾರಣೆ ಮಾಡಿ ಅವರಿಗೆ ಶಿಕ್ಷೆ ಕೊಡಬೇಕು ಅಥವಾ ಶಿಕ್ಷೆ ಕೊಡಬೇಕು. ಒಂದು ವೇಳೆ ಆ ಘಟನೆ ಅಂಥ ಘಟನೆ ಆಗಿಲ್ಲ ಅಂದರೆ ಆ ಧನಕೀರ್ತಿ ಯಾರೀಗ ಕೊಟ್ಟಿರುವಂಥ ಸುಳ್ಳು ಏನು ಕೊಟ್ಟಿದ್ದಾನೆ, ಕೋರ್ಟಿಗೆ ಕೊಟ್ಟಂತಹ ಅರ್ಜಿ ಇದೆ, ಅವನ ಮೇಲೆ ಶಿಕ್ಷೆ ಆಗಬೇಕು. ನಾವು ಇವತ್ತು ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟಿದ್ದೇವೆ. ನಾಳೆ ಹನ್ನೊಂದು ಗಂಟೆಯ ಒಳಗೆ ಇದನ್ನು ವಿಚಾರಣೆ ಮಾಡಿ ತಪ್ಪಿತಸ್ಥ ಅದು ಯಾರು ಇದ್ದಾರೆ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಬೇಕು. ಇಲ್ದಿದ್ರೆ ಅದು ಸುಳ್ಳು ಅಂತ ಆದರೆ ಧನಕೀರ್ತಿ ಆರಿಗನ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ನಾವು ಹನ್ನೊಂದು ಗಂಟೆಯ ಒಳಗೆ ಕಾಲಾವಕಾಶವನ್ನು ಕೊಟ್ಟಿದ್ದೇವೆ. ಒಂದು ವೇಳೆ ನಾಳೆ ಹನ್ನೊಂದು ಗಂಟೆಯ ಒಳಗೆ ಈ ರೀತಿ ಎಫ್ ಐ ಆರನ್ನು ಮಾಡದೆ ಹೋದರೆ ಅಥವಾ ವಿಚಾರಣೆ ಮಾಡದೆ ಹೋದರೆ ನಾವು ಹನ್ನೊಂದು ಗಂಟೆಯ ನಂತರ ಮಿನಿ ವಿಧಾನಸೌಧದ ಎದುರು, ಅದೇ ಅದೇ ರೀತಿ ಪೊಲೀಸ್ ಸ್ಟೇಷನ್ ಎದುರು ಇಡೀ ನಮ್ಮ ಸೌಜನ್ಯ ಹೋರಾಟ ಅಥವಾ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಎಲ್ಲ ಕಾರ್ಯಕರ್ತರು ಬಂದು ಇಲ್ಲಿ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ಖಂಡಿತ ಮಾಡೇ ಮಾಡ್ತೀವಿ. ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೂ ವಿನಂತಿ ಮಾಡಿಕೊಳ್ತಿದ್ದೇವೆ, ತಕ್ಷಣ ನೀವು ಅದನ್ನು ಕಾರ್ಯಪ್ರವೃತ್ತರಾಗಿ ನಾವು ಕೊಟ್ಟಂತಹ ಏನು ದೂರುಂಟು ಅದನ್ನು ನೀವು ವಿಚಾರಣೆ ಮಾಡಿ ನಮಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ವಿನಂತಿ ಮಾಡಿಕೊಳ್ತಿದ್ದೇವೆ.
ನಮಸ್ತೆ. ನಾವು ನಾಳೆ ಆರನೇ ತಾರೀಕಿಗೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಸರಿಯಾಗಿ ಹತ್ತು ಗಂಟೆಗೆ ಸೌಜನ್ಯ ಸತ್ಯ ಅಭಿಯಾನಕ್ಕೆ ನಾವು ದ ಮಾಡಿದ್ದೇವೆ. ಅದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಇವತ್ತು ಅತ್ಯಾಚಾರಿಗಳು ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜ ಜ ಸಮಾಜದ ಜನರಿಗೂ ಕೂಡ ಗೊತ್ತಾಗಿದೆ. ಇವತ್ತು ಸಮಾಜದ ಜನಗಳೇ ಇವತ್ತು ಎದ್ದು ನಿಂತು ನನಗೆ ನ್ಯಾಯ ಕೊಡಿಸಬೇಕು. ಇದು ಅತ್ಯಾಚಾರಿಗಳೇ ಇಲ್ಲಿ ನಮಗೆ ಸ್ಟೇ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಏಕೆಂದರೆ ನಾವು ಎಲ್ಲ ಪರ್ಮಿಷನ್ ಕೂಡ ತೆಕೊಂಡು ತೆಕೊಂಡಿದ್ದೇವೆ. ಅನಂತರ ನಮ್ಮ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಕೂಡ ಎಲ್ಲಿಂದ ಎಲ್ಲಿಯವರೆಗೆ ಯಾವ ಮಾರ್ಗವಾಗಿ ಇವತ್ತು ನೀವು ಜಾಥಾ ಮಾಡ್ತಾ ಇದ್ದೀರಿ ಅಂತ ಕೇಳುವಾಗೆ ಅದಕ್ಕೂ ಕೂಡ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅಲ್ಲಿಗೆ ನೇತ್ರಾವತಿಯಿಂದ ಕನ್ಯಾಡಿ, ಕನ್ಯಾಡಿಯಿಂದ ಉಜಿರೆ, ಉಜಿರೆಯಿಂದ ಬೆಳ್ತಂಗಡಿ ತನಕ ಅಂತ ಕೊಟ್ಟಿದ್ದೇವೆ. ಆದರೂ ಕೂಡ ನೋಡಿ ಇಂಥ ಒಂದು ದುರ್ಘಟನೆಯನ್ನು ಇವರು ನಮ್ಮ ಹೋರಾಟಕ್ಕೆ ಒಂದು ರದ್ದುಪಡಿಸಿ ಇವತ್ತು ತುಂಬ ನಮಗೆ ಅನ್ಯಾಯ ಮಾಡ್ತಿದ್ದಾರೆ. ಎಲ್ಲರೂ ಇಡೀ ದೇಶದ ಜನಗಳಿಗೆ ಇವಾಗ ಗೊತ್ತಾಗಿದೆ ಯಾರು ಅತ್ಯಾಚಾರಿಗಳಂತ ಇವತ್ತು ಪ್ರೂವ್ ಮಾಡಿದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಾಳೆ ಹನ್ನೊಂದು ಗಂಟೆ ತನಕ ಕಾಯುತ್ತೇವೆ. ಆನಂತರ ಇದು ಯಾವ್ದು ಯಾರ ಇದರ ಮೇಲೆ ಒಂದು ದೇವಸ್ಥಾನದ ಮೇಲೆ ಕಲ್ಲು ಮಾ ಹಾಕ್ತೇವೆ ಅಲ್ಲ ಹುಡಿ ಮಾಡ್ತೇವೆ ಅನ್ನುವಂಥದ್ದು ಯಾರಿದೆಲ್ಲ ಕಂಪ್ಲೇಂಟ್ ಇದು ಮಾಡಿದ್ದಾರ ಅವರನ್ನು ಬಂಧಿಸಿ ಅವನಿಗೆ ಶಿಕ್ಷೆ ಆಗಬೇಕು. ಅದು ಹನ್ನೊಂದು ಗಂಟೆ ತನಕ ನಾವು ಕಾಲಾವಕಾಶ ಕೊಟ್ಟಿದ್ದೇವೆ. ಅನಂತರ ನಾವು ಈ ವಿಧಾನಸೌಧ ಮಿನಿ ವಿಧಾನಸೌಧ ಎದುರುಗಡೆ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾವು ನಾಳೆ ಸಿದ್ಧರಿದ್ದೇವೆ. ಅದಕ್ಕೋಸ್ಕರ ನೀವು ಎಲ್ಲರೂ ಎದ್ದು ನಿಂತು ಇವತ್ತು ನನಗೆ ನ್ಯಾಯ ನಿಮ್ಮಿಂದಲೇ ಸಿಗಬೇಕು, ನ್ಯಾಯ ತೆಗೆಸಿಕೊಡ್ಬೇಕಂತ ನಾನು ನಿಮ್ಮ ನಿಮ್ಮೆಲ್ಲರ ಹತ್ರ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.